Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಸೂಪರ್ ಆಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಏನು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಇನ್ಸ್ಟ್ಯಾಂಟ್ಲಿ ನಮ್ಮ ಸ್ಕಿನ್ ಬ್ರೈಟ್ ಮಾಡೋ ಒಂದು ಕ್ರೀಮ್ ಬಗ್ಗೆ ಹೇಳೋಕೆ ಬಂದಿದ್ದೀನಿ. So yes, no gate keeping, ಅದು ಯಾವ ಕ್ರೀಮ್ ಅನ್ನೋ ಒಂದು ಸೀಕ್ರೆಟ್ನ ಇವಾಗ ರಿವೀಲ್ ಮಾಡ್ತಿದ್ದೀನಿ. ಸೊ ಫ್ರೆಂಡ್ಸ್, ಅದು ಬೇರೆ ಯಾವುದೂ ಅಲ್ಲ, Mamaearth rice water tone up face cream and rice water dewy toner. And live ಆಗಿ ಅಪ್ಲೈ ಮಾಡಿ ತೋರಿಸೋದ್ರ ಜೊತೆಗೆ ನಾನು ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಈ ಪ್ರಾಡಕ್ಟ್ಗಳಿಗೆ ಕೀ ಇಂಗ್ರೀಡಿಯೆಂಟ್ಸ್ ಆಗಿ ಯೂಸ್ ಮಾಡಿರೋದು ಒಂದು ರೈಸ್ ವಾಟರ್, ಇನ್ನೊಂದು ನಿಯಾಸಿನಮೇಡ್. ರೈಸ್ ವಾಟರ್ ನಮ್ಮ ಸ್ಕಿನ್ನ ಬ್ರೈಟ್ ಮಾಡೋಕ್ಕೆ ಮತ್ತು ಸ್ಕಿನ್ನ ಹೈಡ್ರೇಟ್ ಆಗಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನಿಯಾಸಿನಮೇಡ್ ನಮಗೆ ಅನ್ಈವನ್ ಸ್ಕಿನ್ ಟೋನ್ ಕೊಡುತ್ತೆ ಮತ್ತು ಇದು ಸಹ ನಮ್ಮ ಸ್ಕಿನ್ನ ಹೈಡ್ರೇಟ್ ಆಗಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ರೈಸ್ ವಾಟರ್ ಎಲ್ಲ ಒಂದು ಬ್ಯೂಟಿ ಸೀಕ್ರೆಟ್ ಅಂತ ಹೇಳ್ಬೋದು. ಟೆಕ್ಸ್ಚರು ನೋಡ್ಬೋದು ನೀವು ಎಷ್ಟು ಲೈಟ್ ಆಗಿದೆ ಅಂತ. ಆ್ಯಂಡ್ ನಾನು ನಿಮಗೆ ಅಪ್ಲೈ ಮಾಡ್ತಿದ್ದೀನಲ್ಲ, ಲೈವ್ ಆಗಿ ನಿಮಗೆ ಗೊತ್ತಾಗ್ತಿರ್ಬೋದು ಸ್ಕಿನ್ ಎಷ್ಟು ಗ್ಲೋ ಆಗಿ ಕಾಣ್ತಿದೆ ಅಂತ. ಸೊ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಸ್ಕಿನ್ ಹೈಡ್ರೇಟೆಡ್ ಆಗಿ ಇರೋದ್ರ ಜೊತೆಗೆ ನಮಗೆ ಗ್ಲೋಯಿಂಗ್ ಸ್ಕಿನ್ನು ಕೊಡುತ್ತೆ. ಆ್ಯಂಡ್ ಇದರಲ್ಲಿ ಯಾವುದೇ ಟಾಕ್ಸಿನ್ ಇಲ್ಲ, dermatologically tested and made safe certified. And ಅದರಲ್ಲೂ ಈ ಒಂದು ರೈಸ್ ವಾಟರ್ ಡಿವೆ ಟೋನರ್ ಏನಿದೆ, ಇದಂತೂ ಮ್ಯಾಜಿಕಲ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಲೈವ್ ಆಗಿ ನಾನು ಅಪ್ಲೈ ಮಾಡ್ತಿರೋದ್ರಿಂದ ನಿಮಗೆ ಗೊತ್ತಾಗುತ್ತೆ ಇವಾಗ ಹೇಗಿದೆ ಸ್ಕಿನ್ನು. ನಾನು ಈ ಕ್ರೀಮ್ ಅಪ್ಲೈ ಮಾಡೋದ್ಮೇಲೆ ಎಷ್ಟು ಬ್ರೈಟಾಗಿ ಕಾಣುತ್ತೆ ನೋಡಿ, ಒಂಥರ ಇದು ಇನ್ಸ್ಟ್ಯಾಂಟ್ ಬ್ರೈಟ್ನೆಸ್ ಕೊಡುತ್ತೆ ನಮ್ಮ ಸ್ಕಿನ್ಗೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನಂತೂ ಇವಾಗ ಎಲ್ಲೇ ಫಂಕ್ಷನಿಗೆ ಹೋಗ್ತಿದ್ರು ನಾನು ಯಾವುದೇ ಒಂದು ಫೌಂಡೇಶನ್ ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಿಲ್ಲ. ಯಾಕಂದರೆ ಇದೇ ನನಗೆ ನ್ಯಾಚುರಲ್ ಲುಕ್ ಆ್ಯಂಡ್ ಬ್ರೈಟ್ನೆಸ್ ಕೊಡ್ತಾ ಇದೆ ಸ್ಕಿನ್ಗೆ. ನಾನಂತೂ ಫಿದಾ ಆಗಿಬಿಟ್ಟಿದ್ದೀನಿ ಈ ಕ್ರೀಮ್ಗೆ. ನೋಡ್ಬೋದು ನೀವು ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಸೊ ನಾನು ಫೇಸಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಆ್ಯಂಡ್ ಕ್ರೀಮ್ ಟೆಕ್ಸ್ಚರು ಅಷ್ಟೇ ತುಂಬ ಚೆನ್ನಾಗಿದೆ. ನಾವು ಅಪ್ಲೈ ಮಾಡ್ತಿದ್ರೆ ಹಾಗೆ ಅದು ಸ್ಕಿನ್ ಮೇಲೆ ಬ್ಲೆಂಡ್ ಆಗುತ್ತೆ. ತುಂಬ ಇಷ್ಟ ಆಯಿತು ನನಗೆ. ಎವ್ರಿ ಡೇ ಯೂಸ್ ಮಾಡೋಕ್ಕಂತೂ ಪರ್ಫೆಕ್ಟ್ ಇದೆ. ಸೊ ಯಾರ್ಯಾರು ಆಫೀಸಿಗೆ ಹೋಗ್ತಿದ್ದೀರಾ, ಕಾಲೇಜ್ ಗರ್ಲ್ಸ್ ಯಾರಿದ್ದೀರಾ, ಮಸ್ಟ್ ಇದನ್ನು ಬೈ ಮಾಡಿ. ಎವ್ರಿ ಡೇ ಯೂಸಿಗಂತೂ ಸೂಪರ್ ಆ್ಯಂಡ್ ಆಫರ್ಡಬಲ್ ಕೂಡ. ಕೇವಲ ತ್ರೀ ಡಬಲ್ ನೈನ್ಗೆ ಈ ಕ್ರೀಮ್ ಸಿಗ್ತಾ ಇದೆ. ನನಗಂತೂ ತುಂಬ ವರ್ತ್ ಅಂತ ಅನ್ನಿಸ್ತು. ನೋಡ್ತಿರ್ಬೋದು ನೀವು ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ಸ್ಕಿನ್ ಅಂತ ಅಂದ್ಬಿಟ್ಟು. ಇದಕ್ಕಿಂತ ಲೈವ್ ಎಕ್ಸಾಂಪಲ್ ಬೇರೆ ಬೇಕಿಲ್ಲ. ಕಣ್ಣು ಮುಚ್ಕೊಂಡು ನೀವು ಇದನ್ನ ಬೈ ಮಾಡ್ಬೋದು ಅಂತ ನಾನು ನನ್ನ ಅನಿಸಿಕೆ.
ಸೊ ಬೇಗ ಹೋಗಿ Mamaearth official website and app ಅಲ್ಲಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬೋದು. ನನ್ನ ಒಂದು coupon code ಅಂತ ನಾನು ಸ್ಕ್ರೀನ್ ಮೇಲೂ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಮೆನ್ಷನ್ ಮಾಡಿರ್ತೀನಿ.
A I O twenty twenty four
ಬೇಗ ಹೋಗಿ ನನ್ನ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡೀರಿ. ಅಂಡ್ ಮಮಾಅರ್ತ್ ಪ್ರಾಡಕ್ಟ್ ಬರೀ ಅಫಿಷಿಯಲ್ ವೆಬ್ಸೈಟ್ ಅಂಡ್ ಆಪ್ ಅಷ್ಟೇ ಅಲ್ಲ, ಫ್ಲಿಪ್ಕಾರ್ಟ್, ನೈಕಾ, ಅಮೆಝಾನ್ ಅಂತ ಎಲ್ಲ ಶಾಪಿಂಗ್ ಆ್ಯಪ್ಗಳಲ್ಲೂ ಸಿಗುತ್ತೆ. ಅಂಡ್ ಶಾಪಿಂಗ್ ಆ್ಯಪ್ಗಳಷ್ಟೇ ಅಲ್ಲ, ನಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲಿ ಸಿಗುತ್ತೆ. ಬೇಗ ಹೋಗಿ ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲಿ ಮಮಾಅರ್ತ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಯೂಸ್ ಮಾಡಿ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ಆಲ್ರೆಡಿ ತಮ್ಲೈನ್ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಏನು ಇವತ್ತಿನ ವಿಡಿಯೋ ಸ್ಪೆಷಲ್ ಅಂದ್ಬಿಟ್ಟು. ಸೊ ಎಸ್, ಇವತ್ತು ನಾವು ಹೊಸ ಮೆಂಬರ್ ಅಂದರೆ ಹೊಸ ಸ್ಕೂಟರ್ನ ತೊಗೊಂಬರ್ತಾ ಇದ್ದೀವಿ, ಟಿ ವಿ ಎಸ್ ಕಂಪ್ನಿದು. ಸೊ ಮನೆಯಲ್ಲಿ ಆಲ್ರೆಡಿ ಒಂದು ಸ್ಕೂಟಿ ಮತ್ತು ಇನ್ನೊಂದು ಹೀರೋ ಹೊಂಡಾ ಬೈಕ್ ಇತ್ತು. ಬಟ್ ಅದಕ್ಕೆಲ್ಲ ಏಜ್ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ಸೇಲ್ ಮಾಡಿ ಇನ್ನೊಂದು ಹೊಸ ಸ್ಕೂಟಿ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ಇದು ಸ್ವಲ್ಪ ಮಾತುಕತೆ ನಡೀತಾ ಇತ್ತು. ಸೊ ಫೈನಲಿ ದಿಢೀರಂತಂದರೆ ಎಲ್ಲ ಪ್ರೊಸೀಜರು ನೀವೇ ಕಾಲಲ್ಲಿ ಎಲ್ಲ ಮಾತಾಡ್ಕೊಂಡಿದ್ರು ಮ್ಯಾನೇಜರ್ ಹತ್ರ ಎಲ್ಲ. ಬಟ್ ನಾವು ಬ್ಲ್ಯಾಕ್ ಕಲರ್ ಬೇಕು ಅಂತ ಇದ್ವಿ. ಬಟ್ ಇಲ್ಲಿ ಅದರದ್ದು ಸ್ಟಾಕ್ ಇರಲಿಲ್ಲ black colour T V S ಸ್ಕೂಟರ್ದು. ಹಾಗಾಗಿ ನಮಗೆ ಚಿಕ್ಕಮಂಗ್ಳೂರಿಂದ ಡೆಲಿವರಿ ಮಾಡಿದ್ರು. ಅಂದರೆ ಅಲ್ಲಿಂದ ಇಲ್ಲಿಗೆ ತರಿಸ್ಬಿಟ್ಟು ಆಮೇಲೆ ನಮಗೆ ಡೆಲಿವರಿ ಮಾಡಿದ್ರು. ಆ್ಯಂಡ್ ಹಾಗೆ ಸೈಕಲ್ ಗ್ಯಾಪಲ್ಲಿ ಒಳಗಡೆ ಹೋಗಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಅಂದರೆ ಯಾವ್ಯಾವ ಮಾಡೆಲ್ಸ್ ಇದ್ದಾವೆ, ಸ್ಕೂಟರ್, ಬೈಕ್ ಎಲ್ಲದೂ ಇತ್ತು. ಸೊ ಯಾವುದು ನೋಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಇಲ್ಲಿ ಇಲ್ಲ ಅಂದ್ರೂ ನೀವು ಬೇರೆ ಕಡೆ ಅಂದರೆ ಇವಾಗ ನಾವು ಬುಕ್ ಮಾಡಿಬಿಟ್ಟು ಅವರು ತರಿಸ್ಕೊಡ್ತಾರೆ ನಮಗೆ. ಆ್ಯಂಡ್ ನಮ್ಮದು ತುಂಬ ದಿನ ಏನು ಪ್ರೊಸೀಜರ್ ಏನೂ ಆಗಲಿಲ್ಲ, ತುಂಬ ಬೇಗನೆ ಬಂತು. ವಿತಿನ್ ಒಂದು ತ್ರೀ ಫೋರ್ ಡೇಸಲ್ಲಿ ನಮಗೆ Scooter ಡೆಲಿವರಿ ಆಯಿತು. ಬಟ್ ನೀವೇ ಇಲ್ದಿರೋ ಟೈಮಲ್ಲಿ ಇಸ್ಕೊಂಡ್ವಲ್ಲ ಅಂತ ಸ್ವಲ್ಪ ನಮ್ಮ ಮೂರು ಜನಕ್ಕೂ ಬೇಜಾರಿತ್ತು. ಅವು ಅವರು ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ದೂರ ಇರೋರನ್ನ ಕರೆಕ್ಟ್ ಟೈಮಿಗೆ ಬೇಕು ಅಂತ ನಾವು ಕರ್ಸ್ಕೊಳಕ್ಕಾಗಲ್ವಲ್ಲ, ಇರೋದು ಇಲ್ಲ ಅವರು. ಹಬ್ಬಕ್ಕೆ ಸರಿಯಾಗಿರೋಕ್ಕಾಗಲಿಲ್ಲ ಇನ್ನು ಇದರಲ್ಲೆಲ್ಲ ಎಲ್ಲಿ. ಸೊ ಹಾಗಾಗಿ ಆಮೇಲೆ ನಾವು Scooter ತಗೊಳ್ಳೋ ಟೈಮು ಒಂದು five thirty six o'clock ಆಗಿತ್ತು. ಹಾಗಾಗಿ ನಮಗೆ ಅವತ್ತೇ ಪೂಜೆ ಮಾಡ್ಸೋಕ್ಕಾಗಲಿಲ್ಲ. ಸೊ ಅಂದರೆ ಸ್ಕೂ ಡೆಲಿವರಿ ತಗೊಂಡು ವೆಹಿಕಲ್ನ ನಾವು ಮನೆಗೆ ಬಂದ್ವಿ.
ಇಸ್ಕೊಳ್ಳಿ ಅಪ್ಪ.
ನೀವೇ ನೆಕ್ಸ್ಟ್ ವೀಕ್ ಏನೋ ಬರ್ತಾನೆ.
ಹ್ಮ್
ಅಲ್ಲ, ನಾನು ಕೊಡ್ತೀನಿ, ನೀವು ರಿಸೀವ್ ಮಾಡ್ಕೊಳ್ಳಿ.
ನೀವಿಬ್ರು ಈ ಕಡೆ ಬನ್ನಿ ಅಪ್ಪ, ಇಬ್ರು ಬನ್ನಿ ಈ ಕಡೆ, ಅವ್ರು ಕೊಡ್ತಾರೆ. ಹಾ ಇಸ್ಕೊಳ್ಳಿ. ಹ್ಮ್
ಊಟ.
ಹ್ಮ್ thank you.
ಆಮೇಲೆ ಇನ್ನೊಂದು ಹೇಳಬೇಕು ನಾನು, ತುಂಬ ಜನ ನನಗೆ ತಲೆ ಮುಟ್ಕೊಬೇಡಿ, ಜಾಸ್ತಿ ನಿಮ್ಮ ಮುಖನೇ ತೋರಿಸ್ಬೇಡಿ ಅಂತಾರೆ. ನನ್ನ ವ್ಲಾಗಲ್ಲಿ ನನ್ನ ಮುಖ ತೋರಿಸ್ದಲೆ ಇನ್ಯಾರ ಮುಖ ತೋರಿಸ್ಲಿ ಹೇಳಿ? ಯಾರೋ ಕಮೆಂಟ್ ಮಾಡಿದ್ರಿ ತಲೆ ಮುಟ್ಕೊಬೇಡಿ ಅಂತ, ಅದು ಅಭ್ಯಾಸ ಬಲ. ಯಾಕಂದರೆ ಇಲ್ಲಿ ಫ್ರಂಟ್ ಕಟ್ಟೆಲ್ಲ ಮಾಡ್ಕೊಂಡಿದ್ದೀವಲ್ಲ, ಈ ಈ ಥರ ಬರ್ತಾ ಇರುತ್ತೆ. ಇನ್ನೊಂದು ಸುಮ್ಮನೆ ಹಿಂಗೆಲ್ಲ ಕೂದಲಿರುತ್ತಲ್ಲ, ಹಾಗಾಗಿ ಹಿಂಗೆ ಸ್ವಲ್ಪ ಮುಟ್ಕೊಂಡು ಅಭ್ಯಾಸ. ಹಾಗಾಗಿ ಎಷ್ಟು ಅಬ್ಸರ್ವ್ ಮಾಡ್ತೀರಲ್ವ, ಅದನ್ನು ಕಮೆಂಟ್ ಮಾಡ್ತೀರಾ.
ಓಕೆ, ಇಷ್ಟು ಇವತ್ತಿನ vlog.
So friends, next day ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲೇ ಶನಿಮಾತ್ಮ ದೇವಸ್ಥಾನ ಇದೆ. ಅಂದರೆ ನಾನು ಹೇಳಿದ್ನಲ್ಲ, ಈವ್ನಿಂಗ್ ಆಗಿರೋದ್ರಿಂದ ನಾವು ಪೂಜೆ ಮಾಡ್ಸೋಕ್ಕೆ ಹೋಗಲಿಲ್ಲ. ಸೊ ನೆಕ್ಸ್ಟ್ ಡೇ ನಾವು ಹೊರಟ್ವಿ. ಸೊ Scooterನ ಅಪ್ಪ ಓಡಿಸ್ಕೊಂಡ್ಬಂದರು, ಇನ್ನು ನಾನು ಅತ್ತಮ್ಮ ಕಾರಲ್ಲಿ ಬಂದ್ವಿ. ಸೊ ನಮ್ಮ ಅತ್ತಮ್ಮದೇ ಡ್ರೈವಿಂಗ್ ಎಲ್ಲ. ನನಗೂ ಕಲಿ ಅಂತ ಹೇಳ್ತಾ ಇದ್ದಾರೆ. <laughs> ನನಗೆ ಸ್ವಲ್ಪ ಧೈರ್ಯ ಇಲ್ಲ, ಯಾಕಂದರೆ ನಾನು ಸ್ಕೂಟಿ ಓಡಿಸ್ತಾ ಇದ್ದೆ ಮುಂಚೆ, ಯೂನಿವರ್ಸಿಟಿಗೆಲ್ಲ ತೊಗೊಂಡು ಹೋಗಿದ್ದೆ. ಬಟ್ ಒಂದಿನ ಬ್ಯಾಡ್ ಇನ್ಸಿಡೆಂಟ್ ಆಯಿತು. ಅಂದರೆ ಸುಮ್ಮನೆ ರೋಡಿಂದ ಹಾಂ ರೋಡ್ ಕೆಳಗಡೆಯಿಂದ ಮತ್ತೆ ತಾರ್ ರೋಡಿಗೆ ಹಿಂಗೆ ಹೋಗುವಾಗ ಸ್ವಲ್ಪ ಸ್ಕಿಡ್ ಆಗಿಬಿಡ್ತು. ನಾನು ಬೀಳ್ ನಾನು ಬೀಳಲಿಲ್ಲ, ಗಾಡಿನ ಬೀಳಿಸ್ಬಿಟ್ಟು ನಾನು ಹಿಂಗೆ ನಿಂತಿದ್ದೆ. ಬಟ್ ಅವಾಗ ನಮ್ಮೂರಲ್ಲೇ ಆಗಿದ್ದು, ಅವಾಗ ತುಂಬ ಜನ ಸೇರಿಬಿಟ್ಟಿದ್ರು. ಅದನ್ನು ನೋಡಿ ನನಗೆ ಅವತ್ತು ಭಯ ಆಗಿ ನಾನು ಸ್ಟಾಪ್ ಮಾಡಿದವಳು. ತ್ರೀ ಇಯರ್ಸ್ ಆಯಿತು, ಇದುವರೆಗೂ ನಾನು ಸ್ಕೂಟಿ ಮುಟ್ಟಿಲ್ಲ. ಸೊ ಮತ್ತೆ ಸ್ಟಾರ್ಟ್ ಮಾಡಬೇಕು, ಕಲಿಬೇಕು, ಗೊತ್ತಿಲ್ಲ ಯಾವಾಗ ಕಲಿತೀನಿ ಅಂತ. ಸೊ ಇದೇ ಶನಿಮಾತ್ಮ ಸ್ವಾಮಿ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ. ಆ್ಯಂಡ್ ಇನ್ನೊಂದು ಸ್ಪೆಷಲ್, ಇಲ್ಲಿರೋ ಅರ್ಚಕರೇ ನಮ್ಮ ಮದುವೆಗೆ ಬಂದಿದ್ದು. ಸೊ ಹಾಗಾಗಿ ನಾವು ಹೋಗಿದ ತಕ್ಷಣವೇ ಅವ್ರು ಕಂಡುಹಿಡಿತಾರೆ, ಮಾತಾಡಿಸ್ತಾರೆ, ಎಲ್ಲ ಕೇಳ್ತಾರೆ, ಚೆನ್ನಾಗಿದ್ದೀರಾ ಹಾಗೆ ಹೀಗೆ ಅಂತ ಎಲ್ಲ. ಸೊ ಹಾಗಾಗಿ ಒಂಥರ ನಮಗೆ ಫ್ಯಾಮಿಲಿ ಪುರೋಹಿತರು ಇವ್ರು ಆಗಿಬಿಟ್ಟಿದ್ದಾರೆ. ಪ್ರತಿಯೊಂದು ನಾವು ಪೂಜೆ ಏನಾದ್ರು ಮಾಡಿಸಿದ್ರೆ ಏನಿದ್ರು ನಾವು ಇವ್ ಇವ್ರನ್ನೇ ಕರೆಸೋದು. ಸೊ ನೆಕ್ಸ್ಟು ಗಾಡಿ ಪೂಜೆ ಸ್ಟಾರ್ಟ್ ಆಯಿತು.
ಪ್ರಯಾಣ ಸುಖಕರವಾಗಿರಲಿ ಸ್ಲೋಗನ್ ಹಾಕಿ.
ಆಶೀರ್ವಾದ ಮಾಡೋಣ, ಆರೈಸ್ತೀವಿ, ಆಶೀರ್ವಾದ ಅವ್ರದ್ದು.
ತಿಳ್ಕೊಳ್ಳಿ,
ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಈ ವ್ಲಾಗಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂತ ಅಂದರೆ, ಅಂದರೆ ಮಲೆನಾಡು ಕಡೆ ಡಿನ್ನರ್ಗೆ ಇದು ಕಂಪಲ್ಸರಿ ಮಾಡೇ ಮಾಡ್ತಾರೆ. ಒಂದು ಕಡುಬು ಇಲ್ಲಾಂದರೆ ರೊಟ್ಟಿ. ಕಡುಬು ಮಾರ್ನಿಂಗು ಮಾಡ್ತಾರೆ, ಬಟ್ ಬೇರೆಯವ್ರಿಗೆ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಏನು ಕಡುಬು ಮತ್ತು ರೊಟ್ಟಿ ಕಂಪಲ್ಸರಿ ನೈಟ್ ಹೊತ್ತು ಇರುತ್ತೆ. ನನ್ನ ನನಗೂ ಇವಾಗ ಅದು ಅಡಿಕ್ಷನ್ ಆಗಿಬಿಟ್ಟಿದೆ. ಆ್ಯಂಡ್ ನಮ್ಮ ತಮ್ಮ ರೊಟ್ಟಿನ ಇದು ಏನು ರೊಟ್ಟಿ ಮಾಡ್ತಾರೆ, ಒಂದು ನಾ ನಾಲ್ಕೈದು ಥರ ಟೈಪ್ಸ್ ಅವರು ರೊಟ್ಟಿ ಮಾಡ್ತಾರೆ. ಅದರಲ್ಲಿ ಇವತ್ತು ಒನ್ ಟೈಪ್ ನಾನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಬೇರೆ ಬೆಂಗಳೂರು ಬೇರೆ ಊರು ಯಾರು ನೋಡ್ತಿದ್ದೀರಾ, ಯಾರು ರೊಟ್ಟಿ ಮಾಡೋಕ್ಕೆ ಬರಲ್ಲ, ಈ ಒಂದು ಈಸಿ ಮೆಥಡನ್ನ ನೀವು ಫಾಲೋ ಮಾಡಿ. ಇವಾಗ ನಾನು ಕಲ್ತಿದ್ದೀನಿ, ಬಟ್ ಮಾಡಲ್ಲ. ನನಗೆ ನಮ್ಮ ಅತ್ತೆ ಮಾಡೋ ರೊಟ್ಟಿನೇ ಇಷ್ಟ. ನಾನು ಮಾಡಿದ್ರೆ ಅದೇನೋ ನಾವು ಮಾಡಿದ್ದು ನಮಗೆ ಅಷ್ಟೊಂದು ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಬೆಂಗಳೂರಿಗೆ ಹೋದರೆ ನಾನು ನಿವಿಗೆ ಮಾಡಿಕೊಡ್ತೀನಿ, ಬಟ್ ಇಲ್ಲಿಗೆ ಬಂದರೆ ನಾನು ಅತ್ತೆ ಹತ್ರನೇ ಮಾಡಿಸ್ಕೊಂಡು ತಿನ್ನೋದು. ಸೊ ಫಸ್ಟು ಏನು ಮಾಡಿದ್ದಾರೆ ಅಂದರೆ, ರೈಸ್ ಇವಾಗ ಮಾರ್ನಿಂಗು ಮಧ್ಯಾಹ್ನ ಏನಾದ್ರು ರೈಸ್ ಉಳಿದಿದ್ದರೆ ಅದೇ ರೈಸ್ನ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಮೆತ್ತಗೆ ಒಂದು ವಿಷಲ್ ಹೊಡ್ಸ್ಕೋಬೇಕು. ಅಕಸ್ಮಾತ್ ಇಲ್ಲ ಅಂದರೆ ಹೊಸ್ದಾಗಿ ನೀವು ರೈಸ್ ಮಾಡ್ಕೋಬೇಕಾಗುತ್ತೆ. ಸೊ ಹೀಗೆ ರೈಸ್ ಮಾಡಿ ಅಕ್ಕಿ ಹಿಟ್ಟು ಬರುತ್ತಲ್ಲ, ನಾರ್ಮಲ್ ಅಂಗಡಿಯಲ್ಲಿ ಬರುತ್ತಲ್ಲ ಅಕ್ಕಿ ಹಿಟ್ಟು, ಆ ಅಕ್ಕಿ ಹಿಟ್ಟನ್ನೇ ಸ್ವಲ್ಪ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಈ ಥರ ಉಡಿ ಉಡಿಯಾಗಿ ನಾರ್ಮಲ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಹಿಟ್ಟು ತುಂಬ ಮೆತ್ತಗಿರಬಾರ್ದು, ನೀರು ಅಷ್ಟೇ ತುಂಬ ನೀರು ಹಾಕ್ಬಿಟ್ಟು ನೀವು ಅದನ್ನು ಮುದ್ದೆ ಥರ ಮಾಡ್ಕೋಬಾರ್ದು, ಆವಾಗ ರೊಟ್ಟಿ ಆಗಲ್ಲ ಅದು. ಮತ್ತು ನೀವು ನೀರು ಹಾಕ್ಕೊಂಡು ತಟ್ಟಬೇಕು, ಆ ರೊಟ್ಟಿ ಆಗುತ್ತೆ. ಹಾಗಾಗಿ ಹಿಟ್ಟನ್ನು ಆಲ್ಮೋಸ್ಟ್ ಈ ಥರ ಇಟ್ಕೊಳ್ಳಿ. ಆಮೇಲೆ ಸೊ ಸ್ವಲ್ಪ ಬಿಸಿನೀರು ಇಲ್ಲ ನಾರ್ಮಲ್ ನೀರು ಹಾಕಿ ಕನ್ಸಿಸ್ಟೆನ್ಸಿಲಿ ನೀವು ಕಲಿಸ್ಕೊಬೋದು. ಸೊ ನೋಡ್ತಿದ್ದೀರಲ್ಲ, ಹಾಂ ಅದೇ ಕುಕ್ಕರಲ್ಲಿ ಏನು ಅತ್ತೆ ಅನ್ನ ವಿಷಲ್ ಹೊಡ್ಸ್ಕೊಂಡಿದ್ರು ಅದಕ್ಕೇ ಹಿಟ್ಟನ್ನು ಹಾಕಿ, ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಈ ಥರ ಉಡಿ ಉಡಿಯಾಗಿ ಮೀ ಮಾಡಿಕೊಂಡು ಆಮೇಲೆ ಇದನ್ನು ಒಂದು ದೊಡ್ಡ ಪ್ಲೇಟ್ ಇದೆ, ಸೊ ಆ ಪ್ಲೇಟಿಗೆ ನೀರು ಹಾಕ್ಕೊಂಡು ಒಂದು ಕಡುಬು ಬರುತ್ತಲ್ಲ, ಕಡುಬು ಉಂಡೆ ಕಟ್ತೀವಲ್ಲ, ಆ ಒಂದು ಕನ್ಸಿಸ್ಟೆನ್ಸಿಲಿ ಕಲಿಸ್ಕೊಂಡು ಉಂಡೆ ಕಟ್ಕೋಬೇಕು. ಸೊ ಫ್ರೆಂಡ್ಸ್, ಯಾರಿಗಾರು ಗೊತ್ತಿಲ್ಲ ಅಂದರೆ ಮಸ್ಟ್ ನೀವೆಲ್ಲರೂ ಮಾಡಿ ಮನೆಯಲ್ಲಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದು ನಾನ್ ವೆಜ್ ಇತ್ತು ಅಂದರೆ ಮಾತ್ರ ಈ ಗ್ರೇವಿ, ಸಾಂಬಾರಿಗಿಂತ ಗ್ರೇವಿಗಳು ಇದ್ಬಿಟ್ರೆ ಆಹಾ, ನನಗೆ ಇವಾಗಲೇ ಅದು ನೆನೆಸ್ಕೊಂಡು ಬಾಯಲ್ಲಿ ನೀರು ಬರ್ತಾಯಿದೆ. ಬಟ್ ನಾವು <laughs> ನಾನ್ ವೆಜ್ ಮಾಡಿರಲಿಲ್ಲ, ಯಾಕಂದರೆ ಥರ್ಸ್ಡೇ ಆಗಿರೋದ್ರಿಂದ ನಾನು ತಿನ್ನಲ್ಲ ಅಂತ ಅಂದ್ಕೊಂಡು ನಾನ್ ವೆಜ್ ಮಾಡಲಿಲ್ಲ. ಸೊ ನಾರ್ಮಲ್ ಟೊಮೊಟೊ ಗೊಜ್ಜು ಮತ್ತು ಬೆಂಡೆಕಾಯಿ ಎರಡೂ ಮಾಡಿದ್ವಿ. ಬೆಂಡೆಕಾಯಿ ನಾನು ಮಧ್ಯಾಹ್ನನೇ ಪಲ್ಯ ಮಾಡಿದ್ದೆ, ಹಾಗಾಗಿ ಅತ್ತೆ ಟೊಮೊಟೊ ಗೊಜ್ಜು ಅವರೇ ಮಾಡಿದ್ರು. ಸೊ ಅದು ಅಷ್ಟೇ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು. ಸೊ ನಾನು ಹೇಳ್ದಂಗೆ ಈ ಥರ ಒಂದು ಉಂಡೆ ಮಾಡಿಟ್ಕೊಬೇಕು. ಅಂದರೆ ದಪ್ಪನೂ ಮಾಡ್ಕೊ, ನಿಂಗೆ ಸ್ವಲ್ಪ ರೊಟ್ಟಿ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪ ಉಂಡೆ ಮಾಡ್ಕೋಬೇಕು, ಇಲ್ಲ ತೆಳುವು ಇರಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಣ್ಣ ಉಂಡೆ ಮಾಡ್ಕೊಬೇಕು. ಆ್ಯಂಡ್ ಇದನ್ನು ನಾವು ಎಷ್ಟು ಕ್ವಿಕ್ಕಾಗಿ ಅಂದರೆ ನಮ್ಮ ಅತ್ತೆ ಒಂದು ಐವತ್ತು ರೊಟ್ಟಿ ಬೇಕಿದ್ರೂ ಒಂದು ತರ್ಟಿ ಮಿನಿಟ್ಸಲ್ಲಿ ಮಾಡಿಬಿಡ್ತಾರೆ. ಸೊ ಹಂಗೆ ಮಿಷಿನ್ ಥರ ಅವರು. ಸೊ ಬೇಗ ಫಾಸ್ಟಾಗಿ ಮಾಡಿಬಿಡ್ತಾರೆ. ನನಗಿಲ್ಲ, ನನಗೊಂದು ನನಗೆ ಸ್ವಲ್ಪ ಟೈಮ್ ಬೇಕು, ಯಾಕಂದರೆ ನಾವು ಇವಾಗ ಕಲಿತಾ ಇರೋದಲ್ಲ, ಹಾಗಾಗಿ ಇಷ್ಟು ಬೇಗ ಮಾಡೋಕ್ಕೆ ಬರಲ್ಲ ನನಗೆ, ಅಂದರೆ ಇಷ್ಟು ಫಾಸ್ಟಾಗಿ ಮಾಡೋಕ್ಕೆ ಬರಲ್ಲ. ಸೊ ಇಲ್ಲಿ ಟೊಮೊಟೊ ಗೊಜ್ಜು ರೆಡಿ ಆಗ್ತಾಯಿದೆ. ಆ್ಯಂಡ್ ಅದನ್ನು ನೆಕ್ಸ್ಟು ನಾವು ಉಂಡೆ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಒತ್ತಲ್ಲ, ಇದು ಹಿಟ್ಟು ಹಾಕ್ಬಿಟ್ಟು ಚಪಾತಿ ಮಾಡ್ದಂಗೆ ಮಾಡೋದು, ಇಲ್ಲ ನೀರು ಹಾಕಿ ತಟ್ಟೋದು ಈ ಥರ ಮಾಡಲ್ಲ. ಹಿಂಗೆ ಫ್ರೆಶ್ ಇದೆ, ಇದು ಹೋಳಿಗೆ ಮಾಡ್ತಾರಲ್ಲ ಅದ್ರದ್ದು ಇದು ಮೆಷಿನ್ನು. ಸೊ ಇದರಲ್ಲಿ ಒತ್ಬಿಟ್ಟು ನಾವು ಫಸ್ಟು ಪ್ಯಾನಲ್ಲಿ ಒಂದು ಬಿಸಿ ಮಾಡ್ಕೊತೀವಿ ಅಷ್ಟೇ ಇದನ್ನು. ಇದು ರೊಟ್ಟಿ, ಆಮ್ಲೆಟ್ ಎಲ್ಲದೂ ಮಾಡ್ಕೊತೀವಿ ಇದರಲ್ಲಿ, ಚಪಾತಿ ಎಲ್ಲ ಇದರಲ್ಲೇ ಮಾಡ್ಕೊಳ್ಳೋದು. ಇಲ್ಲ ದೋಸೆ ತವ ಇತ್ತು ಅಂದ್ರೂ ದೋಸೆ ತವದಲ್ಲಿ ಮಾಡ್ಕೊಬೋದು. ನಾವು ಇದನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಇದರಲ್ಲೇ ನಾವು ಇದನ್ನು ಬೇಯಿಸ್ಕೊತಾ ಇದ್ದೀವಿ. ಸೊ ಫಸ್ಟು ಸ್ವಲ್ಪ ಬಿಸಿ ಮಾಡ್ಕೊತೀವಿ ಅಷ್ಟೆ. ಬಿಸಿ ಮಾಡ್ಕೊಂಡ್ಮೇಲೆ ಇನ್ನೊಂದು ಬರ್ನರಲ್ಲಿ ನಾವು ಇದನ್ನು ಸುಡ್ತೀವಿ. ಸೊ ಒಂದು ಸೊ ಹೀಗೆ ರೊಟ್ಟಿ ಮಾಡೋದೇ ಒಂದು ಇರುತ್ತಲ್ಲ, ಅಂದರೆ ಇವಾಗ ತಂದೂರಿ ಗ್ರಿಲ್ಲೆಲ್ಲ ಮಾಡೋದು ಬರುತ್ತಲ್ಲ, ನನಗೆ ಅದು ಸಡನ್ಲಿ ನನಗೆ ಅದು ಹೊಳಿತಾ ಇಲ್ಲ ವರ್ಡು. ಸೊ ಆ ಥರದ್ದು ಇರುತ್ತೆ. ಬಟ್ ನಾವು ಯೂಶ್ವಲಿ ಹಿಂಗೆ ಮಾಡ್ತೀವಿ. ಈಗ ಮಾಡೋದ್ರಿಂದ ಒಂದು, ಈಗ ಸುಡೋದ್ರಿಂದ ಡೈರೆಕ್ಟು ನಾವು ಬೆಂಕಿಯಿಂದ ಸುಡೋದ್ರಿಂದ ಟೇಸ್ಟು ಸೂಪರಾಗಿರುತ್ತೆ. ಇನ್ನೊಂದು ಸ್ಟವ್ದು ಗ್ಯಾಸು ಸೇವ್ ಆಗುತ್ತೆ. ಸೊ ನೀವು ಅಷ್ಟೇ ಹೀಗೆ ಟ್ರೈ ಮಾಡಿ, ಸ್ವಲ್ಪ ತವಾ ಮೇಲೆ ಬಿಸಿ ಮಾಡಿಕೊಂಡು ಆಮೇಲೆ ಡೈರೆಕ್ಟಾಗಿ ಬರ್ನರಲ್ಲೇ ಸುಟ್ಕೊಂಡು ತಿನ್ನಿ. ಸೊ ಎಲ್ಲರೂ ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಯೂಶ್ವಲಿ ವೀಕಲ್ಲಿ ಸೆವೆನ್ ಡೇಸಲ್ಲಿ ನಮಗೆ ಫೈವ್ ಡೇಸ್ ಅಂತೂ ರೊಟ್ಟಿ ಇದ್ದೇ ಇರುತ್ತೆ. ಅಕ್ಕಿ ರೊಟ್ಟಿ ಇಲ್ಲ ರಾಗಿ ರೊಟ್ಟಿ, ಕಡುಬು ಹಿಂಗೆ ಮಾಡ್ತಾನೆ ಇರ್ತೀವಿ. ಸೊ ಇಷ್ಟು ನಮ್ಮನೆಯ ಕತೆ, ನಮ್ಮನೆಯ ಡಿನ್ನರ್ ಕತೆ. ಸೊ ಇಲ್ಲಿಗೆ ಇವತ್ತಿನ ಒಂದು ಪುಟ್ಟ ವ್ಲಾಗ್ ನಾನು ಎಂಡ್ ಮಾಡ್ತೀನಿ. ಸೊ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವ್ಲಾಗ್ ಇಷ್ಟ ಆಗಿದ್ರೂ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and love you all.